Basangouda Patil Yatnal ರವರು ಮತ್ತೆ ಸ್ವಪಕ್ಷೀಯರ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಥವಾ ಅವರಿಂದ ನನಗೇನು ಆಗ್ಬೇಕಾದಿಲ್ಲ ಅನ್ನೋ ಲೆಕ್ಕದಲ್ಲಿ ಮಾತನಾಡಿದ್ದಾರೆ. ರಾಜ್ಯಾಧ್ಯಕ್ಷ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಗಿರಬಹುದು ಅಥವಾ ಅವರ ತಂದೆ ಆಗಿರಬಹುದು, ಅವರಪ್ಪ ಅಂತ ಅವ್ರು ಬಳಸಿರುವಂತಹ ಶಬ್ದ ಅವರೇ ಆಗಿರಬಹುದು, ಅವರಿಗೆ ನಾನು ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಅವರೊಟ್ಟಿಗೆ ನಾನು ಯಾವುದೇ ವ್ಯವಹಾರ ಇಲ್ಲ, ನನಗೂ ಅವ್ರಿಗೂ ಸಂಬಂಧ ಇಲ್ಲ, ಏನು ಯಾವುದೇ ರೀತಿ ಮುಲಾಜಿಲ್ಲ ಅನ್ನೋ ಲೆಕ್ಕದಲ್ಲಿ ಮಾತನಾಡಿದ್ದಾರೆ. ಹೀಗಾಗಿ ಅವ್ರ ಜೊತೆಗೆ ನಾನು ಬಗ್ಗಿ ಹೋಗಿ ರಾಜಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬಸನಗೌಡ ಪಾಟೀಲ್ರು. ಬನ್ನಿ, ಹಾಗಾದ್ರೆ ಯಾವ ರೀತಿ ಗುಡುಗಿದ್ದಾರೆ ಬಸನಗೌಡರು ಅನ್ನೋದರ ಡೀಟೇಲ್ಸ್ ಅನ್ನ ನೋಡೋಣ.
ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಜೊತೆ ರಾಜಿಯಾಗುವ ಪ್ರಶ್ನೆಯೇ ಇಲ್ಲ ಎಂದು ಶಾಸಕ ಬಸನಗೌಡ ಪಾಟೀಲ್ ರವರು ವಾಗ್ದಾಳಿ ಮಾಡಿದ್ದಾರೆ. ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನ ಕೋಡಿಯಾಲ್ ಹೊಸಪೇಟೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅಪ್ಪ ಮಕ್ಕಳ ಜೊತೆಗೆ ನಾನು ರಾಜಿ ಆಗ್ಬೇಕಾ? ನನಗೆ ರಾಜಿ ಅವಶ್ಯಕತೆ ಇಲ್ಲ. ಬಿವೈ ವಿಜಯೇಂದ್ರ ನನಗೇನು ಆಗ್ಬೇಕಾಗಿಲ್ಲ. ವಿಜಯೇಂದ್ರ ಜೊತೆ ನನ್ನದು ಯಾವುದೇ ವ್ಯವಹಾರವಿಲ್ಲ. ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕಷ್ಟೇ. ವಿಜಯೇಂದ್ರ ಅವರ ಉದ್ದೇಶ ಏನು? ವಿ ಸೋಮಣ್ಣ ಅವರ ಮೇಲೆ ಏನ್ ಮಾಡಿದ್ದಾರೆ? ವಿಜಯಪುರದಲ್ಲಿ ಏನ್ ಮಾಡಿದ್ದಾರೆ ಎಲ್ಲ ಗೊತ್ತು. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಸೋಲಿರೋದಕ್ಕೆ ಏನ್ ಮಾಡಿದ್ದಾರೆ? ಇವರ ಎಲ್ಲ ಇತಿಹಾಸ ಗೊತ್ತಿದೆ. ಲೋಕಸಭೆ ಚುನಾವಣೆ ಬಳಿಕ ಹೇಳ್ತೇನೆ ಎಂದು ಮತ್ತೆ ವಿಜಯೇಂದ್ರ ವಿರುದ್ಧ ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಹೆದರಿಕೊಂಡು ಓಡಿ ಹೋಗಿ ರಾಜಿ ಆದ ಅನ್ಬೇಡಿ, ವಿಜಯೇಂದ್ರನಿಗೂ ಅಂಜಲ್ಲ, ಅವರ ಅಪ್ಪನಿಗೂ ಅಂಜಲ್ಲ ಎಂದು ಹೇಳಿದ್ದಾರೆ. ಇನ್ನು ಚುನಾವಣೆಯಲ್ಲಿ ನಾವೇನು ಬೇರೆಯವರಿಗೆ ಓಟ್ ಹಾಕು ಅಂತ ಹೇಳಲ್ಲ, ಅವರನ್ನ ಕೇಳಿ ಯಾರ್ಯಾರಿಗೆ ಓಟ್ ಹಾಕ್ಬೇಡಿ ಅಂತ ಹೇಳಿದ್ರು. ಇನ್ನು ಸೋಮಣ್ಣನ ಎರಡು ಕಡೆ ನಿಲ್ಲಿಸಿ ಕೆಡವಿದ್ದಾರೆ. ನನ್ನನ್ನ ಬೊಮ್ಮಾಯಿಯನ್ನ ಸೋಲಿಸೋದಕ್ಕೆ ಎಷ್ಟೆಷ್ಟು ದುಡ್ಡು ಕಳಿಸಿದ್ರು ಗೊತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ಬಿವೈ ವಿಜಯೇಂದ್ರ ನೇತೃತ್ವದ ಚುನಾವಣೆ ಅಲ್ಲ, ಇನ್ನು ವಿಜಯೇಂದ್ರ ನೇತೃತ್ವದಲ್ಲಿ ಇಲ್ಲಿ ಚುನಾವಣೆಗೆ ಹೋಗುತ್ತಿಲ್ಲ, ಇಲ್ಲಿ ವಿಜಯೇಂದ್ರ ಪ್ರಶ್ನೆನೇ ಬರಲ್ಲ. ನರೇಂದ್ರ ಮೋದಿ ನೇತೃತ್ವದಲ್ಲಿ ಚುನಾವಣೆ ಹೋಗ್ತೇವೆ, ವಿಜಯೇಂದ್ರ ಬರ್ಲಿ ಬಿಡ್ಲಿ, ನಾವು ಗೆದ್ದೇ ಗೆಲ್ತೇವೆ. ಇದು ನರೇಂದ್ರ ಮೋದಿ ಅವರ ನೇತೃತ್ವದ ಚುನಾವಣೆ, ರಾಮನ ಆಶೀರ್ವಾದದ ಮೇಲೆ ನಡೆಯುತ್ತಿರುವ ಚುನಾವಣೆ ಎಂದಿದ್ದಾರೆ. ನಾವೇನು ಆಪರೇಷನ್ ಮಾಡುವುದು ಬೇಕಿಲ್ಲ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಆಪರೇಷನ್ ಕಮಲ ನಡೆದ ವಿಚಾರವಾಗಿ ಮಾತನಾಡಿದ್ದು, ನಾವೇನು ಆಪರೇಷನ್ ಮಾಡೋದು ಬೇಕಿಲ್ಲ, ಇನ್ನೊಮ್ಮೆ ಆಪರೇಷನ್ ಆಗದೆ ಅವೇ ಅಬಾರ್ಷನ್ ಆಗುತ್ತದೆ. ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇದೆ, ಸಿದ್ದರಾಮಯ್ಯ ಇಳಿಸಲು ಕಾಂಗ್ರೆಸ್ನಿಂದ ಒಂದು ಗುಂಪು ಹೊರಗೆ ಬರಬಹುದು ಎಂದರು. ಇನ್ನು ಡಿ ಕೆ ಶಿವಕುಮಾರ್ ಸಿಎಂ ಮಾಡಿದ್ರೆ ರಾಜ್ಯದ ಗತಿ ಏನು ಅಂತ ನಮ್ಗೆ ಭಯ ಕಾಡ್ತಿದೆ ಎಂದಿದ್ದಾರೆ. ಡಿ ಕೆ ಶಿವಕುಮಾರ್ ಯಾರ್ಯಾರ ಸೆಟಲ್ಮೆಂಟ್ ಮಾಡ್ತಾರೆ ಏನೋ, ಈ ಸಲ ಡಿ ಕೆ ಶಿವಕುಮಾರ್ ಸೆಟಲ್ಮೆಂಟ್ ಆಗಲಿದೆ. ಎಲ್ಲರದು ಒಂದೊಂದು ಗುಂಪಿದೆ. ಸಿದ್ದರಾಮಯ್ಯ ಖರ್ಗೆ ಸೆಟಲ್ಮೆಂಟ್ ಗಿರಾಕಿದು ಒಂದು ಗುಂಪಿದೆ. ಎಲ್ಲರೂ ನಾಲ್ಕೈದು ಶಾಸಕರನ್ನ ತಗೊಂಡು ಇಟ್ಟಿದ್ದಾರೆ. ಸಂಸತ್ ಭವನದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಚೇರಿಗೆ ನಾನು ಹೋಗಿದ್ದೆ. ಅದೇ ವೇಳೆ ಆ ಮನುಷ್ಯನು ಅಲ್ಲಿ ಬಂದು ನಿಂತಿದ್ದ, ಭೇಟಿಯಾಗಿದ್ದಾನೆ. ಬಿವೈ ವಿಜಯೇಂದ್ರನ ಬಸನಗೌಡ ಯತ್ನಾಳ್ಗೆ ಏನು ಆಗ್ಬೇಕಿಲ್ಲ, ಭವಿಷ್ಯದಲ್ಲೂ ಏನು ಆಗ್ಬೇಕಿಲ್ಲ ಎಂದಿದ್ದಾರೆ.